ಕಾಂಗ್ರೆಸ್ನಲ್ಲಿ ಜೋರಾಗಿದೆ ಡಿಸಿಎಂ ಹುದ್ದೆಗೆ ಫೈಟ್. ಹೆಚ್ಚುವರಿ ಡಿಸಿಎಂ ಬೇಕು ಅಂತ ಹೇಳಿದವರಿಗೆ ಈಗ ಡಿಕೆಶಿ ತಿರುಗೇಟನ್ನ ಕೊಡ್ತಿದ್ದಾರೆ. ಪೇಪರ್ನಲ್ಲಿ ಮಾತಾಡೋರೆಲ್ಲ ಹೈಕಮಾಂಡ್ ಬಳಿಗೆ ಹೋಗಲಿ, ದೆಹಲಿಗೆ ಹೋಗಿ ಪರಿಹಾರ ಕಂಡುಕೊಂಡು ಬರಲಿ, ಇದನ್ನೆಲ್ಲ ಹೊರಗಡೆ ಚರ್ಚೆ ಮಾಡೋ ಅಗತ್ಯತೆ ಇಲ್ಲ ಅಂತ ಬೆಂಗಳೂರಿನಲ್ಲಿ DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ಪೇಪರ್ ಮಾತಾಡೋರೆಲ್ಲ ಹೋಗಲ್ಲ, ಹೈಕಮಾಂಡ್ ಅಲ್ಲಿ ಮಾತಾಡ್ಕೊಂಡು ಅವರೆಲ್ಲ ಪರಿಹಾರ ತಗೊಂಡು ಬರಲಿ. ಏನೇನು ಬೇಕು ಪರಿಹಾರ ಯಾರು ಬೇಕಾದ್ರೂ ತಗೊಳ್ಳಿ. ಮಾಧ್ಯಮದ ಮುಂದೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ನಾನು ಮಾಧ್ಯಮದ ಮುಂದೆ ನಾನು ಕೂಡ ಏನೋ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ.
ಸಮುದಾಯಕ್ಕೊಂದು ಕೊಡಿ ಅಂತ ಇದು ಮಾಡ್ತಾರೆ.
ಯಾರು ಏನ್ ಬೇಕಾದ್ರೂ ಪರಿಹಾರ ಹುಡ್ಕೊಂಡು ಬರ್ಲಿ, ಯಾರು ಬೇಡ ಅಂತ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ಬೇಕು ಅನ್ನುವಂತಹದ್ದು ಹೈಕಮಾಂಡ್ ಹೇಳಿತ್ತು, ಬದಲಾಗಬೇಕು ಅನ್ನುವಂತಹದ್ದು
ಬಹಳ ಸಂತೋಷ, ಬಹಳ ಸಂತೋಷ. ಟೈಮ್ ಎಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಪಾಪ ಎಲ್ಲ ಪರಿಹಾರ ಎಲ್ಲೆಲ್ಲಿ ಕಂಡು ಹಿಡಬೇಕೋ. ಔಷಧಿ ಈಗ ಡಾಕ್ಟರ್ ಹತ್ರಕ್ಕೆ ಹೋದ್ರೆ ಅವ್ರೊಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಇನ್ನೊಬ್ಬರ ಹತ್ರಕ್ಕೆ ಹೋದ್ರೆ ಅವ್ರು ಇನ್ನೊಂದೇನೋ ಒಂದು ಔಷಧಿ ಕೊಡ್ತಾರೆ, ಲಾಯರ್ ಹತ್ರಕ್ಕೆ ಹೋದ್ರೆ ಅವ್ರೊಂದು ಕೊಡ್ತಾರೆ. ಹಂಗೆ ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಪರಿಹಾರ ಬೇಕು, ಪಾಪ ಹುಡ್ಕೊಂಡು ಹೋಗ್ಲಿ, ಯಾರಿಗೆ ಬೇಕಾದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.